ಆಗಸ್ಟಿನ ಮೊದಲ ದಿನ ಷೇರುಪೇಟೆಯಲ್ಲಿ ಗೂಳಿ ಜಿಗಿತ. ಮೊದಲ ಬಾರಿ 82,000 ಗಡಿ ದಾಟಿದ ಸೆನ್ಸೆಕ್ಸ್. ತಿಂಗಳ ಆರಂಭದಲ್ಲಿಯೇ ಹೂಡಿಕೆದಾರರಿಗೆ ಗುಡ್‌ನ್ಯೂಸ್ ಸಿಕ್ಕಿದೆ. ಷೇರುಪೇಟೆ ಸೂಚ್ಯಂಕಗಳಾದ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಸಾರ್ವಕಾಲಿಕ ಗರಿಷ್ಠ ಮಟ್ಟದಲ್ಲಿದೆ. ಮುಂಬೈ ಷೇರುಪೇಟೆ ಸೆನ್ಸೆಕ್ಸ್ ಇದೇ ಮೊದಲ ಬಾರಿಗೆ 82,000 ಗಡಿಯನ್ನು ದಾಟಿದ್ದು, ನಿಫ್ಟಿ 50 ಸೂಚ್ಯಂಕವು 25,000 ಗಡಿ ದಾಟಿ ಮುಂದುವರೆದಿದೆ. ಗುರುವಾರ ಬಿಎಸ್ಇ ಸೆನ್ಸೆಕ್ಸ್ ಶೇಕಡಾ 0.47 ಅಥವಾ 388 ಪಾಯಿಂಟ್ಸ್ ಏರಿಕೆ ಕಂಡು ಮೊದಲ ಬಾರಿಗೆ 82,000 ಗಡಿ ದಾಟಿದೆ. ಹೊಸ ದಾಖಲೆಯ ಗರಿಷ್ಠ ಮಟ್ಟವು 82,129.49 ಅಂಕದಲ್ಲಿದೆ. ಮತ್ತೊಂದೆಡೆ ನಿಫ್ಟಿ 50 ಶೇಕಡಾ 0.50 ಅಥವಾ 127 ಪಾಯಿಂಟ್ ಏರಿಕೆ ಕಂಡು ಮೊದಲ ಬಾರಿಗೆ 25,000 ಗಡಿ ದಾಟಿದೆ. ಹೊಸ ದಾಖಲೆಯ ಗರಿಷ್ಠ 25,078.30 ಮಟ್ಟದಲ್ಲಿದೆ. ನಿಫ್ಟಿ ಸ್ಮಾಲ್ ಕ್ಯಾಪ್ ಶೇಕಡಾ 0.44ರಷ್ಟು ಏರಿಕೆ ಕಂಡರೆ, ಮಿಡ್ ಕ್ಯಾಪ್ ಶೇಕಡಾ 0.35ರಷ್ಟು ಹೆಚ್ಚಳ ದಾಖಲಿಸಿದೆ. ವಲಯವಾರು ನಿಫ್ಟಿ ಮೆಟಲ್ ಶೇಕಡಾ 1.55ರಷ್ಟು ಏರಿಕೆ ಕಂಡರೆ, ತೈಲ ಮತ್ತು ಅನಿಲ ಶೇಕಡಾ 0.64ರಷ್ಟು ಹೆಚ್ಚಾಗಿದೆ. ನಿಫ್ಟಿ ಕೇವಲ 23 ದಿನಗಳಲ್ಲಿ 1,000 ಪಾಯಿಂಟ್ ಜಿಗಿತ ದಾಖಲಿಸಿದ್ದು ವಿಶೇಷ. ಅಂದರೆ 23,000ದಿಂದ 24,000ಕ್ಕೆ ತಲುಪಲು 23 ದಿನಗಳು ಸಾಕಾಯಿತು. ಇದು ಎರಡನೆಯ ವೇಗದ ಹೆಚ್ಚಳ ಎನಿಸಿಕೊಂಡಿದೆ. ಇದಕ್ಕೂ ಮೊದಲು 2021ರಲ್ಲಿ ಸೆನ್ಸೆಕ್ಸ್ 19 ವಹಿವಾಟು ಅವಧಿಗಳಲ್ಲಿ 16,000ದಿಂದ 17,000ಕ್ಕೆ ಏರಿಕೆ ಕಂಡಿತು. Maruti Suzuki, Coal India, Hindalco, JSW Steel ಮತ್ತು ಪವರ್ ಗ್ರಿಡ್ ನಿಫ್ಟಿ 50ನಲ್ಲಿ ಲಾಭ ಗಳಿಸಿದ ಷೇರುಗಳಾಗಿವೆ. ಇನ್ನು M&M, BPCL, Hero MotoCorp, Sun Pharma ಮತ್ತು ಐಷರ್ ಮೋಟಾರ್ಸ್ ನಷ್ಟ ಅನುಭವಿಸಿದವು. ಮಾರುತಿ ಸುಜುಕಿ ಕಂಪನಿಯ ಲಾಭದಲ್ಲಿ ಶೇಕಡ 47ರಷ್ಟು ಏರಿಕೆಯಾಗಿ 3,650 ಕೋಟಿ ರುಗೆ ತಲುಪಿದೆ ಎಂಬ ವರದಿ ಪ್ರಕಟಗೊಂಡ ಬಳಿಕ ಷೇರುಗಳು ಏರಿಕೆ ಕಂಡವು. ಕಳೆದ ವರ್ಷ ಇದೇ ಅವಧಿಯಲ್ಲಿ ತೆರಿಗೆಯ ನಂತರದ ಲಾಭ 2,485.1 ಕೋಟಿ ರು ಆಗಿತ್ತು.
Bureau report, focus Karnataka.